ಹಾಯ್, ಎಷ್ಟು ವರ್ಷ ಆಯ್ತು?
ಹಲೋ, ಹಾಯ್ ಬ್ಯಾಂಗ್ಳೂರ್ಗೆ ಸ್ವಾಗತ.
ಎಷ್ಟು ವರ್ಷ ಆಯ್ತಲ್ಲ?
ಎಷ್ಟು ವರ್ಷ ಆಯ್ತು, welcome.
ಬಹುಶಃ ಇಲ್ಲಿಗೆ ನಾನು ಬಂದಿರೋದು
2016.
16ರಲ್ಲಿ ಲಾಸ್ಟ್ ಬಂದಿರೋದು ನಾನು.
ಹೌದು, ಬನ್ನಿ
16 ಆದ್ಮೇಲೆ ಈಗ ಬರಲೇ ಇಲ್ಲ ನಾನು.
ಮತ್ತೆ welcome ನಮ್ಮ ಕಚೇರಿಗೆ.
ಕಚೇರಿ ಮಾತ್ರ ಹಾಗೇ ಇದೆ,
ಹಾಗೇ ಇರುತ್ತೆ ಎಂದೆಂದಿಗೂ. ಅಪ್ಪ ಇಲ್ಲೇ ಇದ್ದಾರಾದ್ರಿಂದ ಹೀಗೆ ಇರುತ್ತೆ.
ಬಟ್ ಒಂದೇ ಒಂದು ಚೇಂಜಸ್ ಕಾಣ್ತಾ ಇದೆ ಇಲ್ಲಿ. ಫಸ್ಟ್ ಏನೇ ಇದೆಲ್ಲ ತೋರಿಸ್ಬಿಡಿ ಮಮ್ಮ.
ಏನ್ ಕಾಣ್ತ ಬನ್ನಿ, ಇದು ನಮ್ಮ ಅಕೌಂಟ್ ಸೆಕ್ಷನ್. ಈಗ ನೀವು ನೋಡ್ತಾ ಇರೋದು ನಮ್ಮ ಅಕೌಂಟ್ ಸೆಕ್ಷನ್. ಇದು ರಿಸೆಪ್ಷನಿಸ್ಟ್ ಕೂತ್ಕೊಳ್ತಾ ಇರೋ ಜಾಗ. ಇಲ್ಲಿ ನಮ್ಗೆ ಇಂಡೆಂಟ್ ಬರೆಯೋದು ಅದೆಲ್ಲ ನಡೆಯತ್ತಿಲ್ಲಿ. ಇಲ್ಲಿ ನಾವೇನನ್ನು ಬದಲಾಯಿಸಿಲ್ಲ, ಹೇಗಿತ್ತೋ ಹಾಗೇ ಇದೆ. ಸೊ ಇಲ್ಲಿ ಅಕೌಂಟ್ ಸೆಕ್ಷನ್.
ಬಟ್ ಆ ಚೇರ್ ಮಾತ್ರ ಬಹಳ ಜ್ಞಾಪಕ ಬರುತ್ತೆ.
ಯಾವ್ದು ಇದು? ನಿವೇದಿತಾ ಆಂಟಿ ಚೇರ್ ಇದು.
ನಿವೇದಿತ
ನಿವೇದಿತಾ aunty chair.
ಬಹುಶಃ ಜುಗ್ಗಿ ಅಂದ್ರೆ ಜುಗ್ಗಿ, 1 ರೂಪಾಯಿ ಬಿಡ್ತಿರ್ಲಿಲ್ಲ.
ಅಯ್ಯೋ, ಅವರು ನಮ್ಮ pillar of Hi Bangalore. So ಅವರಿಲ್ಲ ಅಂದಿದ್ರೆ ಹಾಯ್ ಬ್ಯಾಂಗ್ಳೂರು ಇಷ್ಟು ಸಾರ್ಥಕತೆ ಹೊಂದಿರ್ತಿತ್ತ.
ಅಲ್ಲ, ಆರಂಭ
ಸೊ ಹಾಗಾಗಿ ಸೊ ಅವರ ಇದಿದು ಅವ್ರು ಕೂತ್ಕೊಳ್ತಾ ಇದ್ದಿದ್ದು.
ಕೂತ್ಕೊಂಡಿದ್ದು ನಿವೇದಿತಾ ಕೂತ್ಕೊಂತ ಇದ್ದ ಜಾಗ.
ಎಸ್ ಎಸ್,
ಬಟ್ ಅದೇ ಹೇಳದ್ನಲ್ಲ, ಒಂದು ತರದಲ್ಲಿ ಜುಗ್ಗಿ, 1 ರೂಪಾಯಿ ಬಿಚ್ಚಬೇಕಾದ್ರೆ, ಅಲ್ಲ ಬಿಚ್ಚಬೇಕಾದ್ರೆ
ಪಾಪ ಇಲ್ವೇ ಇಲ್ಲ. ಇಲ್ಲಿ ಆಕ್ಚುಲಿ I mean ಅವ್ರು ಬಿಟ್ರೆ ನೆಕ್ಸ್ಟ್ ನಾನು ಸೇರ್ಕೊಂಡಾಗ ಅವರ ಪಕ್ಕ ಅವರು ಅಪ್ಪ ನನ್ನನ್ನ ಇಲ್ಲಿ ಕೂರಿಸ್ತಾ ಇದ್ರು. ಇಲ್ಲಿ ನಾನು ಕೂತ್ಕೋತಾ ಇದ್ದೆ.
ಇಲ್ಲಿ ಕೂತ್ಕೊಂಡು
ಇಲ್ಲಿ ಇಲ್ಲಿ ನನ್ನ ಮೊದಲನೇ 2005 ಎಂಟ್ರಿನಲ್ಲಿ ನಾನು ಇಲ್ಲಿ ಕೂತ್ಕೋತಾ ಇದ್ದೆ.
ಏನ್ ಮಾಡ್ತೀರಿ ಕೂತ್ಕೊಂಡು?
ಸರ್ಕ್ಯುಲೇಷನ್ಗೆ ಹಾಕಿದ್ರು ನನ್ನ.
ಹ್ಮ್
ಸೊ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ಗೆ ನೋಡ್ಕೊ ಅಂತ ಎಂಟ್ರಾದಾಗ ನಾನು ಸರ್ಕ್ಯುಲೇಷನ್ ನಿವೇದಿತಾ ಆಂಟಿ ಕೂತ್ಕೊಂಡಾಗ ಅವರು ನನಗೆ ಕೆಲಸ ಹೇಳ್ಕೊಡ್ತಾ ಇದ್ರು.
ಹ್ಮ್
ಸೊ ಹಾಗಾಗಿ ಅವರು ಇಲ್ಲೇ ಇರ್ತಿದ್ರು, ಆದ್ರಿಂದ ಅವ್ರ ಹತ್ರ ಕೆಲಸ ಕಲಿತಾ ಇದ್ದೆ ನಾನು. ಸೊ ಅಕ್ಕಪಕ್ಕ ಕೂತ್ಕೋತಾ ಇದ್ವಿ ಇಬ್ರು. ನನ್ನ ಜಾಗ ಇದು ಅವಾಗ. ಇಲ್ಲಿಗೆ ಒಂದ್ ಸ್ವಲ್ಪ ಆಲ್ಮೋಸ್ಟ್ ಒಂದು ಸುಮಾರು ಒಂದು ವರ್ಷನೇ ಇದು ಆ ಸರ್ಕ್ಯುಲೇಷನ್ ಮ್ಯಾನೇಜ್ ಮಾಡಿದೆ.
ಹ್ಮ್
ಬಂದಿದ್ದು ಏಜೆಂಟ್ರನ್ನೆಲ್ಲ ಭೇಟಿ ಮಾಡಿ ಯಾವ್ಯಾವ ಊರಿಗೆ ಎಷ್ಟೆಷ್ಟು ಸಂಚಿಕೆಗಳು ನಮ್ಮ ಪ್ರತಿಗಳು ಹೋಗಿದೆ ಅಂತ. ತಪ್ಪೇನಿಲ್ಲ, ಎಲ್ಲ ಅಲ್ಲ, ತಪ್ಪುಗಳು ಅಂದ್ರೆ ಇವರು ನಿವೇದಿತಾ ಆಂಟಿ ಏನ್ ಹೇಳ್ಕೊಡ್ತಾ ಇದ್ರು ಎಲ್ಲ ಕಲಿತಾ ಇದ್ದೆ.
ಎಲ್ಲ ಸರಿ ಮಾಡಿ. ಹ್ಮ್
ಕಲ್ತಾದ್ಮೇಲೆ ಒಂದು ದೃಷ್ಟಿ ಅವ್ರ ಕಡೆಯಿಂದ ಈ ಕಡೆ ತಿರುಗಿ ಇದು ತಪ್ಪು ಅಂತಂದ್ರೆ ಅಲ್ಲೇ ಸರಿ ಮಾಡ್ಕೊಂತ ಇದ್ದೆ. ನನ್ನ ತಪ್ಪುಗಳೆಲ್ಲ ಮುಚ್ಚಿಡ್ತಾ ಇದ್ರು ನಿವೇದಿತಾ ಆಂಟಿ, ಹೇಳ್ಕೊಡ್ತಿದ್ರು. ಅಲ್ಲಿಗೆ ನಮ್ಮ ಅಪ್ಪಂಗೆ ಚೇಂಬರ್ವರೆಗೂ ನನ್ನ ತಪ್ಪು ಹೋಗ್ತಾ ಇರ್ಲಿಲ್ಲ, ಎಲ್ಲ ನನ್ನನ್ನು ಕಾಪಾಡ್ಕೊಂಡು ಬಂದ್ರು. ಸೊ ಅವ್ರಿಗೆ ಬಿಗ್ thank you ಹೇಳ್ತೀನಿ ನಾನು ಈಗಲೂ. ಸೊ ಇದು ನನ್ನ ಜಾಗ ಆಗಿತ್ತು ಅವಾಗ. ಈ ಜಾಗ ಅತಿ ದೊಡ್ಡ ಶ್ರೇಷ್ಠವಾದ ಜಾಗ ಇದು.
ಫಲಕಗಳೆಲ್ಲ ಇಲ್ಲಿ ಇಲ್ಲೇ ಇದೆ, ಬಹುತೇಕ ಕೆಲವೆಲ್ಲ ಇಲ್ಲೇ ಇದೆ.
ಹೌದು.
ಹಳೆಯ ಪುಸ್ತಕಗಳು.
ಇಲ್ಲಿ ಪುಸ್ತಕಗಳು ಎಲ್ಲ ಕಡೆ ಸ್ಕೇಟರ್ ಆಗಿದೆ ನಮ್ಮಲ್ಲಿ. ಇಲ್ಲಿ ಇಂಥ ಕಡೆ ಅಂತ ಒಂದೇ ಕಡೆ ಇಟ್ಟಿಲ್ಲ ಪುಸ್ತಕಗಳು. ಪುಸ್ತಕಗಳು ಇಡೋದಕ್ಕೆ ಜಾಗ ಇಲ್ಲ. ಇನ್ಫ್ಯಾಕ್ಟ್ ಮನೇಲಿ ಒಂದಿಷ್ಟು ಪುಸ್ತಕಗಳು ಹೋಗಿದೆ, ನಮ್ಮನೆಗೆ ಒಂದಿಷ್ಟು ಪುಸ್ತಕ ಬಂದಿದೆ. ಅಮ್ಮ ಹತ್ರ ಒಂದಿಷ್ಟು ಪುಸ್ತಕಗಳು, ಕರಿಷ್ಮಾ ಮನೆಯಲ್ಲಿ, ಮತ್ತೆ ಇಲ್ಲಿ ಆಫೀಸಲ್ಲಿ ಮೇಲ್ಗಡೆ ಕಚೇರಿನಲ್ಲಿ, ಅಪ್ಪ ಇರ್ತಿದ್ದ ರೂಮಲ್ಲಿ, ಎಲ್ಲ ಕಡೆ ಸ್ಕೇಟರ್ ಆಗಿದೆ. ಪುಸ್ತಕಗಳಿಗೇನ್ ಬರ ಇಲ್ಲ.
ಬಟ್ ಒಂದೇ ಒಂದು ಇರೋದೇನು ಅಂದ್ರೆ, ರವಿ ಇದ್ದಾಗ ಗೇಟ್ ಹತ್ರ ಇಬ್ರು ಕಾವಲ್ಗಾರರು, ಒಬ್ರು ಸೆಕ್ಯೂರಿಟಿ.
ಸೆಕ್ಯೂರಿಟಿ ಇರ್ತಿತ್ತು. ಕಾವಲು ಸೆಕ್ಯೂರಿಟಿ ಅಂತ ಅಲ್ಲ,
ಅಲ್ಲ ಅಲ್ಲ, ಗೇಟಲ್ಲಿ ಯಾವಾಗಲೂ ಒಬ್ರು ನಿಂತ್ಕೊಂಡ್ರು.
ಸದ್ದು ಅಂದ್ರೆ ಅಲ್ಲಿ.
ಆ ಬಾಗಿಲು ಯಾವಾಗಲೂ ಓಪನ್ ಇರೋದು, ಇದು ಕ್ಲೋಸ್ ಆಗಿರೋದು
ಹೌದು ಹೌದು
ಅಲ್ವಾ? ಅಲ್ಲಿದು ಕ್ಲೋಸ್ ಆಗಿರೋದು ಯಾವಾಗ್ಲೂ.
ಹೌದು,
ಮತ್ತೆ ಇವೆಲ್ಲ ಹಾಗೆ ಇದೆ ನಾನು ನೋಡ್ದಂಗೆ.
ಎಲ್ಲ ಹಾಗೆ ಹಾಗೆ ಇದೆ. ಅಲ್ಲ, ಆಫೀಸು ಅಪ್ಪ ಇದ್ದಾಗ ಟೈಮಿಂಗ್ ಅಂತ ಇರ್ತಿರ್ಲಿಲ್ಲ ಒಂದು.
ಹ್ಮ್ ಹ್ಮ್
ಆಮೇಲೆ ಗಲ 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 ಅಂತಿರೋದು ಆಫೀಸು.
ಹ್ಮ್ ಒಂದ್ಸತಿ ಸದ್ದು ಅಂತ ಆದ್ರೆ ಆಗೋಯ್ತು.
ಜನ ಗಿಜಿ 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 ಜನ. ಆದ್ರೆ ಗಲಾಟೆ ಇರ್ತಾ ಇರ್ಲಿಲ್ಲ, ನಿಶಬ್ದ. ಗಲಾಟೆ ಏನಿದ್ರು ಅಪ್ಪಂದೆ, ಅಪ್ಪ ಒಬ್ಬರೇ ಗಲಾಟೆ.
ಅಲ್ಲ, ರವಿದರೆ ಗಲಾಟೆ ಯಾವಾಗಲೂ.
ಹೌದು.
ಹಾ ಹಾ ಇದೊಂದು ಅದ್ಭುತವಾದ ಫೋಟೋ ಇದೆ.
ಇಲ್ಲೆಲ್ಲ ಎಲ್ಲ ಖುಷ್ವಂತ್ ಸಿಂಗ್ ಅವರಿದ್ದಾರೆ.
ಖುಷ್ವಂತ್ ಸಿಂಗ್ ಫೋಟೋ ತೆಗೆದಿರೋದು ನಾನೇ, ಅಶೋಕ ಹೋಟ್ಲಲ್ಲಿ.
ಹೌದೌದು, ನೀವ್ ತೆಗ್ದಿರೋದು ಮೊದಲನೇ ವರ್ಷ ಹಾಯ್ ಬ್ಯಾಂಗ್.
ಮೊದಲನೇ ಸತಿ ಮೊದಲನೇ ವರ್ಷದ ಹಾಯ್ ಬೆಂಗಳೂರು ಬಂದಾಗ ಅಶೋಕ ಹೋಟ್ಲಲ್ಲಿ ರೂಮ್ ಮಾಡ್ತೀವಿ.
ಎಸ್, ಕರೆಕ್ಟ್.
ರೂಮ್ ಮಾಡಿದಾಗ ಖುಷ್ವಂತ್ ಸಿಂಗ್ನಲ್ಲಿ ಹೋಗಿ ಅಲ್ಲೇ ನಿಂತ್ಕೊಂಡು ಎಲ್ಲರೂ, ನಾನು, ರವಿ, ನಿವೇದಿತಾ, ವಿಠಲ್ ಮೂರ್ತಿ,
ಹೌದು,
ಇಷ್ಟು ಜನ ಹೋಗ್ತೀವಿ. ಅದಾದ ಮೇಲೆ ಪ್ರೆಸ್ ಕ್ಲಬ್ನಲ್ಲಿ ಕೂತ್ಕೊಂಡು ಖುಷ್ವಂತ್ ಸಿಂಗ್ ಅವರು ಇದಾಗ್ತಾರೆ.
ಆ ನೆನಪು ನೀವುಗಳು ಹೇಳ್ಬೇಕು, ಯಾಕಂದ್ರೆ ನನಗೆ ಅವಾಗ ಬರೀ 11 ವರ್ಷ.
ಅಲ್ಲಿ ಕೂತ್ಕೊಂಡು ಅವತ್ತಿನ ದಿವಸ ಏನ್ ಮಾಡ್ತಾರೆ, ರವಿ ಲೀಲಾವತಿ ಅವ್ರು ಬಂದಿರ್ತಾರೆ. ಲೀಲಾವತಿ ಅವ್ರನ್ನ ಕೂತ್ಕೊಂಡು ನಿಮ್ಮ ಪುಸ್ತಕ ಬರೀತೀನಿ ಅಂತ ಅಂದ್ಬಿಟ್ಟು ರವಿ ಬೆಳಗೆರೆ ಕೇಳ್ತಾರೆ.
ಓ, ಆಗ್ಲೇ.
ಹಾಗೆ ಅಲ್ಲೇನೆ ಅದೇ ಇದ್ರಲ್ಲಿ ನಿಮ್ ಬಹುಶಃ ವಿಡಿಯೋ ಇದ್ರೆ ಕೇಳಿ ನೋಡು, ಇದಾಗುತ್ತೆ.
ಓ, ಅದ್ಭುತ.
ಹಾ, ಇಲ್ಲೊಂದಿದೆ ಫೋಟೋ.
ಇದು ಇದು ಮೇಕೆದಾಟು.
ಆಲ್ಮೋಸ್ಟ್ ಎಲ್ಲ ನಾನು ನೋಡಿರೋ ಫೋಟೋಸ್.
ಇದು ಹಾಯ್ ಬ್ಯಾಂಗ್ಳೂರ್. ಈ ಸಣ್ಣ ನಾನು, ನನ್ನ ತಮ್ಮ, ಅಪ್ಪ ಇದ್ದಾರೆ. ಇದು ಇದು ಹಾಯ್ ಬ್ಯಾಂಗ್ಳೂರ್ ಮೊದಲನೇ ವರ್ಷದ.
ಮೊದಲ ವರ್ಷದ ಸಂಭ್ರಮ.
ಇದ್ರ ಇಷ್ಟು ವಯಸ್ಸು ನನಗೆ ಅವಾಗ, ನನ್ನ ತಮ್ಮಂಗೆ ಅಷ್ಟು ವಯಸ್ಸು.
ಒಂದು ನಾನು ಇಲ್ಲೆಲ್ಲ ನೋಡ್ತಾ ಇದ್ದೀನಿ, ಒಂದು ಫೋಟೋಗಳು ಕಾಣ್ತಾ ಇಲ್ಲ ನನಗೆ. ಕೆಲವಷ್ಟು ಫೋಟೋಗಳು ಮಿಸ್ ಆಗಿದೆ.
ಯಾವ ನೀವ್ ತೆಗ್ದಿರೋದಾ?
ನಾನು ತೆಗ್ದಿರೋದು ಅಂತಲ್ಲ, ನಾನೇ ತೆಗ್ದಿರೋಂಥ ಫೋಟೋಗ್ರಾಫ್ಸ್ ಇರ್ಬೋದು.
ಹಾ
ಆದರೆ ಇಲ್ಲಿ ಈ ಗೋಡೆನಲ್ಲಿ ಇಲ್ಲಿ ಮೇಲ್ಗಡೆಗೆ ಫೋಟೋಗಳಿವೆ ಈ ಜಾಗದಲ್ಲಿ.
ಹಾ
ಇಲ್ಲೆಲ್ಲ ಫೋಟೋಗಳಿತ್ತು.
ಇಲ್ಲಿ ಕೆಲವು ಫೋಟೋಸ್ಗಳೇನಾಯ್ತು, ಒಂದಿಷ್ಟು ಮನೆ ಕಳಿಸಿದ್ರು, ಕಾರ್ಗಿಲ್ ಫೋಟೋಸ್ ಆಗಿರ್ಬೋದು.
ಕಾರ್ಗಿಲ್ ಫೋಟೋಸ್ ನನಗೆ 2001ನೇ ಇಸ್ವಿ ಬಹುಶಃ.
ಹೌದು ಹೌದು, ಕೆಲವೊಂದೆಲ್ಲ.
ಸೊ ಕಾರ್ಗಿಲ್ಗೆ ಅಂತ ಅಂದ್ಬಿಟ್ಟು ಹೋಗ್ಬೇಕಾದ್ರೆ ರವಿ ನನಗೆ ಕರೀತಾರೆ, ಬರ್ತೀಯಾ ಅಂತ.
ಹ್ಮ್ ಹ್ಮ್
ಆಗ್ತಾನೆ ನಮ್ಮ ಫಾದರ್ ಎಕ್ಸ್ಪೈರ್ ಆಗಿರ್ತಾರೆ.
ಓ
ಸೊ ಹಾಗಾಗಿ ನಂಗೆ ಮಾಡೋಕ್ಕಾಗಲ್ಲ ಅಂತೀನಿ. ರವಿ ಒಂದ್ಸತಿ ಹೋಗ್ಬರ್ತಾರೆ. ನೆಕ್ಸ್ಟ್ ಏನು ಮಾಡ್ತಾರೆ, ಹೋಗ್ಬೇಕಾದ್ರೆ ರವಿ ನನಗೆ ನೀನು ಕ್ಯಾಮ್ರಾ ಕೊಡು ಅಂತಾರೆ.
ಹಾ ಹಾ
ಸೊ ಕ್ಯಾಮ್ರಾ ಕೊಡ್ತೀನಿ. ನನ್ನ ಕ್ಯಾಮ್ರಾ ಮತ್ತು ಝೂಮ್ ಲೆನ್ಸು 100-400 ಲೆನ್ಸು ಎರಡೂ ಕೊಡ್ತೀನಿ.
ಹ್ಮ್ ಹ್ಮ್
ಅದು ಕೊಟ್ಟ ಮೇಲೆ ಅಲ್ಲಿ ಹೋಗ್ಬಿಟ್ಟು ತೆಕ್ಕೊಂಬರ್ತಾರೆ. ನೆಕ್ಸ್ಟ್ ಇನ್ನೊಂದು ಸತಿ ಕರೆದಾಗ ಅವಾಗಲೂ ನನ್ನ ಕೈಯಲ್ಲಿ ಹೋಗೋಕ್ಕಾಗಲ್ಲ. ಅವಾಗ ಹೋಗಿದ್ದು ವಿಠಲ್ ಮೂರ್ತಿ.
ಹಾ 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 ಹಾ
ತಮಾಷೆ ಅಂದರೆ ವಿಠಲ್ ಮೂರ್ತಿ ನಾನು 1988ರಲ್ಲಿ ಇಬ್ಬರು ಮಾನಸ ಗಂಗೋತ್ರಿನಲ್ಲಿ ಸ್ಟೂಡೆಂಟ್ಸು, ಡಿಪ್ಲೊಮಾ ಇನ್ ಜರ್ನಲಿಸಮ್ ಬರೀತಾ ಇದ್ವಿ.
ಹ್ಮ್ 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 ಹ್ಮ್
ಅವಾಗಿಂದ ಪರಿಚಯ ವಿಠಲ್ ಮೂರ್ತಿ. ಒಂದು ರೀತಿಯಲ್ಲಿ ವಿಠಲ್ ಮೂರ್ತಿ ಬೆಂಗಳೂರು ಬರೋದಕ್ಕೆ ಕಾರಣ ನಾನೇ.
ಓಕೆ ಓಕೆ ಹಾ ಹಾ ಹಾ
ಕರ್ಕೊಂಬಂದವನ್ನ ಸೀತಾನದಿ ಸುರೇಂದ್ರ ಹತ್ರ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಹ್ಮ್ ಅದ್ಭುತ ಮನುಷ್ಯ ಅವರು.
ಯಾರು? ಸೀತಾನದಿ ಸುರೇಂದ್ರ ಒಳ್ಳೆ ಕ್ಯಾಮ್ರಾಮನ್ನು.
ಹೌದು ಹೌದು
ಈ ಸಂಜೆ ಅವ್ರದ್ದು ಅಭಿಮಾನ ಅಂತ ಪತ್ರಿಕೆ ಬರ್ತಾ ಇತ್ತು.
ಹೌದು ಹೌದು ಹೌದು.
ಆವಾಗ ಆ ಪತ್ರಿಕೆಯಲ್ಲಿ ನಾನು, ಸೀತಾನದಿ ಸುರೇಂದ್ರ, ರವಿ ಬೆಳಗೆರೆ ಎಲ್ಲ ವರ್ಕ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ವರ್ಕ್ ಮಾಡೋವಾಗ ಆ ಸೀತಾನದಿ ಸುರೇಂದ್ರನಿಗೆ ವಿಠಲ್ ಮೂರ್ತಿಗೆ ಪರಿಚಯ ಮಾಡಿಕೊಟ್ಟು ಅಲ್ಲಿಂದ ವಿಠಲ್ ಮೂರ್ತಿ ಬೆಂಗಳೂರಲ್ಲಿ ಸೆಟ್ಲ್ ಆಗ್ತಾರೆ.
ಹ್ಮ್ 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 ಅಲ್ಲಿಂದ ಇವಾಗ ನೀವು ನೋಡಿ, ಇದು ನಮ್ಮ ಕಂಪ್ಯೂಟರ್ ಸೆಕ್ಷನ್ ನೀವು ನೋಡ್ತಾ ಇದ್ದೀರಾ, ತುಂಬಾ ಎವಿಡೆಂಟ್ ಆಗಿ ಕಾಣಿಸ್ತದೆ.
ಅದೇ ಎಲ್ಲ
ನೀವು ನೋಡು ಇದ್ದೀರಾ ಇದನ್ನ. ಸೊ ಇದು ಕಂಪ್ಯೂಟರ್. ಆಮೇಲೆ ಅಪ್ಪ ಈ ಸೆಕ್ಷನ್ ಅಲ್ಲಿ ಅಪ್ಪ ನಮ್ಗಳ ಗಲಾಟೆ ಜಾಸ್ತಿ ಆಯ್ತು, ಅವರಿಗೆ ಸಿಟ್ಟು ಜಾಸ್ತಿ ಆಯ್ತು, ನಮ್ಮನ್ನ ಹಿಡ್ತಕ್ ತರಬೇಕು, ನಮ್ಮ ಮೇಲೆ ವಿನಾಕಾರಣ ಕೋಪ ಮಾಡ್ಕೋಬೇಕು, ಏನು ಸಿಗ್ತಾ ಇಲ್ಲ ಅಂದ್ರೆ ಅವರಲ್ಲಿ ಕೂತ್ಬಿಟ್ರೆ ನಾವು ಇಲ್ಲಿ ಸ್ವಲ್ಪ ಬಾಲ ಬಿಚ್ತಾ ಇದೀವಿ ಆ ಥರ ಅನ್ನಿಸ್ತು ಅಂತಂದ್ರೆ ನಮ್ಗೆ ಕ್ಲಾಸ್ ತಗೋಬೇಕು ಅಂತ ಅನ್ಸಿದ್ರೆ ಇಲ್ಲಿ ಬಂದು ಕೂತ್ಕೊಂಡ್ಬಿಡೋರು. ಇಲ್ಲಿ ಬಂದು ಕೂತ್ರೆ ನಾವೆಲ್ಲ ಇಟ್ಟು ಮನೆ ಪಟ್ಟ, ಎಲ್ಲೂ ಹೋಗೋಂಗಿಲ್ಲ, ಈವನ್ ಇದಕ್ಕೂ ಹೋಗೋಂಗಿಲ್ಲ, ಎದ್ದೆದ್ದು ಹೋಗ್ತಾ ಇದೀವಿ ಅಂತಂದ್ರೆ. ಸೊ ಇಲ್ಲಿ ಕೂತ್ಬಿಟ್ರೆ ಅವರು ಬರೀತಾ ಇದ್ದಾರೆ ಅಂತಂದ್ರೆ ನಾವೆಲ್ಲ ಏನು ತುಟುಕ್ ಪಿಟುಕ್ ಅನ್ನಂಗಿಲ್ಲ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಇರ್ಬೇಕು. ಸೊ ಇಲ್ಲಿರೋರು ಅಲ್ಲಿರೋರು ಎಲ್ಲ ಆ ಕಡೆ ಈ ಕಡೆ ಇರೋರು ಮಿಸ್ಕಾಡಂಗಿಲ್ಲ, ಒಬ್ರಿಗೊಬ್ರು ಕಮ್ಯುನಿಕೇಟ್ ಮಾಡ್ಕೊಳ್ಳೋ ಹಂಗಿಲ್ಲ, ಫೋನ್ ಎತ್ಕೊಳ್ಳೋ ಹಂಗಿಲ್ಲ, ಇಂಟರ್ಕಾಮ್ಗಳು ಮಾಡ್ಕೊಳ್ಳೋ ಹಂಗಿಲ್ಲ. ಸೊ ಎಲ್ಲ ಅವ್ರಿಗೆ ಬರೀತಾ ಇದ್ರು ಗಮನ ಎಲ್ಲ ನಮ್ ಕಡೆ ಇರೋದು. ಯಾರು ಏನು ಒಂದ್ ಸ್ವಲ್ಪ ನನಗೇನಾದ್ರೂ ಕೊಡ್ತಾರೆ ಮಗಳು ಅಂತ ಒಂದ್ ಸ್ವಲ್ಪ ಇದು ಬಿಡ್ತಾರೆ, ಈಸಿಯಾಗಿರಕ್ ಬಿಡ್ತಾರೆ, ಅದು ಇಲ್ಲ. ಡೈರೆಕ್ಟ್ ಆಗಿ ಹೇಳೋರು, ನೀನ್ ಸ್ಟಾಫು ನಂದು, ಸಂಬಳಕ್ಕಿದ್ಯಾ ನೀನ್ ಇಲ್ಲಿ ಅಂತ. ಸೊ ನನಗೂ ಏನಿಲ್ಲ ಅಲ್ಲಿ. ಸೊ ಅಲ್ಲಿಂದ ನನಗೇನಂದ್ರೆ ಅಲ್ಲಿ ಸ್ವಲ್ಪ ದೂರ ಆಗ್ತೀನಿ, ಇಲ್ಲಿ ಕಾಣಿಸಲ್ಲ, ಸ್ವಲ್ಪ ತರಲೆ ಗಿರ್ಲೆ ಮಾಡ್ಬೋದು ಅಂತ ಅನ್ನೋಷ್ಟ್ರಲ್ಲಿ ಅಲ್ಲಿಂದ ಅಕೌಂಟ್ಸ್ ಇಂದ ಸರ್ಕ್ಯುಲೇಷನ್ ಇಂದ ಕಿತ್ತಾಕ್ಬಿಟ್ಟು ನನ್ನನ್ನ. ನಾನು ಅಷ್ಟೊತ್ತಿಗೆ ಕ್ರೈಮ್ ಡೈರಿನಲ್ಲಿ ರಿಪೋರ್ಟರ್ ಆಗ್ಬಿಟ್ಟಿದ್ದೆ. ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಈ ಸೆಕ್ಷನ್ ಏನ್ ಇವಾಗ ನೋಡ್ತೀರಾ ನೀವು, ಈಗ ಕಂಪ್ಲೀಟ್ ಚೇಂಜ್ ಆಗಿದೆ. ಇದು ಈಗ ಸದ್ಯಕ್ಕೆ ಓ ಮನಸ್ಸೆ ಸೆಕ್ಷನ್ ಆಗಿತ್ತು. ಅಂದ್ರೆ ನಾನ್ ಮತ್ತೆ ಈ ಜಾಗದಲ್ಲಿ ನಾನ್ ಕೂತ್ಕೋತಾ ಇದ್ದೆ.
ಓ ಮನಸ್ಸೆ ಸಂಪಾದಕರಾಗಿ ರವಿ ಇವರು ಆಮೇಲೆ ಉದಯ ಮರಕಿಡಿ ಬರ್ತಾರೆ.
ನಾನು ಶರತ್ ಕಲ್ಕೊಡೋರು ಬಂದ್ರು, ಅನಂತ್ ಚಿನಿವಾರ ಅವ್ರು ಬಂದ್ರು, ಮತ್ತೆ ರವಿ ಅಜ್ಜಿಪುರ ಅವ್ರು ಬಂದ್ರು, ಮಂಜುನಾಥ್ ಚಾಂದ್ ಅವ್ರು ಬಂದ್ರು. ಅದ್ರ ನಂತರ ನಾನು ಒಂದು ಸುಮಾರು ಕಾಲ ಮಾಡಿದೆ, ಉಸ್ತುವಾರಿ ತಗೊಂಡೆ. ಅವಾಗ ನಾನು ಇಲ್ಲಿ ಕೂತ್ಕೋತಾ ಇದ್ದೆ. ಎಲ್ರು ಎಲ್ಲ ಓ ಮನಸ್ಸೆಯ ಎಡಿಟರ್ಸ್ ಕೂತ್ಕೋತಾ ಇದ್ದಿದ್ದ ಚೇಂಬರ್ ಇದು.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ಏನಿತ್ತು, ಇದು complete studio of crime diary ಇಲ್ಲೇ ನಡೀತಾ ಇದ್ದಿದ್ದು ಕ್ರೈಮ್ ಡೈರಿ.
ಇಲ್ಲೇ.
ಇಲ್ಲಿಂದ ಅಷ್ಟುದ್ದಕ್ಕೂ ಕ್ರೈಮ್ ಡೈರಿಯ ಸ್ಟುಡಿಯೋ ಆಗಿತ್ತು. ಸೊ ಕಂಪ್ಲೀಟ್ ಪ್ರೂಫ್ ಗ್ಲಾಸಸ್ ಎಲ್ಲ ಹಾಕೊಂಡು ಇಲ್ಲೇ ಅಪ್ಪ ವಾಯ್ಸ್ ಓವರ್ಸ್ ಕೊಡ್ತಾ ಇದ್ದಿದ್ದು. ಅವ್ರ ಚೇಂಬರ್ ಇಂದ ಎದ್ ಬಂದು ಸ್ಕ್ರಿಪ್ಟ್ ತಗೊಂಬಂದು ಇಲ್ಲೇ ಅವರು ವಾಯ್ಸ್ ಓವರ್ಸ್ ಕೊಡ್ತಾ ಇದ್ದಿದ್ದು. ಸೊ ಅದು ನಮ್ಮ
ಬಟ್ ಎರಡು ತುಂಬಾ ಚೆನ್ನಾಗಿ ಬರಕ್ ಸ್ಟಾರ್ಟ್ ಆದ್ವು. ಒಂದು ಬಾಲಕೃಷ್ಣ ಕಾಕತ್ಕರ್ದು ಒಂದ್ ಕಡೆಗಾದ್ರೆ, ಒಂದ್ ಕಡೆ ರವಿ ಬೆಳಗೆರೆ ETV ನಲ್ಲಿ.
ಹಾ ಹೌದು ಹೌದು, ಹಾ, ಅದು ಕ್ರೈಮ್ ಸ್ಟೋರಿ, ಇದು ಕ್ರೈಮ್ ಡೈರಿ ಆಯ್ತು.
ಇಬ್ರು ಚಾಲೆಂಜ್ ಮೇಲೆ ಹೋಗೋರು, ಚಾಲೆಂಜ್ ಮೇಲೆ ಡೈರಿ.
ಸೊ ಹಂಗೆ ಬರ್ತಾ ಇತ್ತು.
ಬಟ್ ಅಪರೂಪದ ಒಂದು ಫೋಟೋ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ಆಗ್ಲೇ, ಬಹುಶಃ ರವಿ ಬೆಳಗೆರೆ, ನಾನು ಮತ್ತು ಬಾಲಕೃಷ್ಣ ಕಾಕತ್ಕರು ಒಟ್ಟಿಗೆ ಇರೋ ಫೋಟೋ ನನ್ನ ಹತ್ರ ಇದೆ.
ಹೌದಾ? ಓಕೆ, ತೋರಿಸಿ ನೋಡ್ತೀನಿ, ಕ್ಯೂರಿಯಸ್ ಟು ನೋ. ಸೊ ಅದು ಹಂಗಾಯ್ತು. Then ಇದು ಈಗ ಸದ್ಯಕ್ಕೆ ನಾನು ಎಡಿಟಿಂಗ್ ಅಂತ, ಎಡಿಟಿಂಗ್ ಅಸಿಸ್ಟೆಂಟ್.
ಬಟ್ ಇದಕ್ಕೆ ಮುಂಚೆ, ಈ ದೊಡ್ಡ ಆಫೀಸಿಗೆ ಬರಕ್ ಮುಂಚೆ ಒಂದೇನಂದ್ರೆ, ಈ ಏನು ಈ ಆಫೀಸ್ ಇದೆಯಲ್ಲ, ಈ ಆಫೀಸಿಗೆ ಬರಕ್ ಮುಂಚೆ ಇನ್ನೊಂದು ಆಫೀಸ್ ಇತ್ತು ಮುಂಚೆ.
ಹಾ,
ಹಾಯ್ ಬೆಂಗಳೂರು ಮೊದಲನೇ ಆಫೀಸು ಸ್ಟಾರ್ಟ್ ಆಗಿದ್ದು
ಕದ್ರೇನಹಳ್ಳಿ
ಕದ್ರಿನಲ್ಲಿ ಅಲ್ಲ, ಚಿಕ್ಕ ಗ್ಯಾರೇಜ್ ಸ್ಟಾರ್ಟ್ ಆಗಿದ್ದು, ಅಲ್ಲಿಂದ ಸ್ಟಾರ್ಟ್ ಆಗಿ ಬಂದಿದ್ದು ಸಣ್ಣ ಆಫೀಸು, ಅಲ್ಲಿಂದ ಶುರು ಆಗಿ ಬರುತ್ತೆ.
ಅಲ್ಲಿ ಇದು ಗರಾಜಲ್ಲಿ. ಹೌದು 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 ಹೌದು, ಹಾ, NR ಕಾಲೋನಿ ಹತ್ರ. ಹಾ,
ಅದಾದ್ಮೇಲೆ ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಮೇಲೆ ಮಾಡಿ ಮೇಲೆ, ಅದಾದ್ಮೇಲೆ ಈ ಬಿಲ್ಡಿಂಗ್ ಫಸ್ಟ್ ಎಂಟ್ರ್ ಆಗಿ.
ಕರೆಕ್ಟ್.
ಬಹುಶಃ ಆಗ ನೀನು ಪುಟ್ಟ ಮಗಳಿದೆ, ಚಿಕ್ಕ ಹುಡುಗಿಯಾಗಿದೆ ಫಸ್ಟ್ ಆಫೀಸ್ ಸ್ಟಾರ್ಟ್ ಆದಾಗ.
ಹೌದು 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 ಹೌದು. ಸಂಗಾತಿ ವೆಂಕಟೇಶ್ ಅವರು ನಮ್ಗೆ ಬಾಡಿಗೆಗೆ ಗರಾಜ್ ಕೊಟ್ಟಿದ್ದು, ಅಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ NR colony ಹತ್ರ.
ಹ್ಮ್ ಹ್ಮ್
ಅದಾದ್ಮೇಲೆ ಅಲ್ಲಿಂದ ಇಲ್ಲಿ ಕದ್ರೇನಹಳ್ಳಿ ಕ್ರಾಸಿಗೆ ಬಂದ್ವಿ, ಅದು ಬಾಡಿಗೆಗೆನೆ ಇದ್ದಿದ್ದು.
ಇದು ಫಸ್ಟ್ ಬಾಡಿಗೆಗೆ ಇದ್ದಿದ್ದು, ಇದು ಫಸ್ಟ್ ಬಾಡಿಗೆಗೆ ಬಂದಿದ್ದು.
ಇಲ್ಲಿ ಹಾ, ಇಲ್ಲಿಗೂ ಬಾಡಿಗೆಗೆ ಬಂದ್ವಿ.
ಅದಾದ ಮೇಲೆ ಇದೇ ಬಿಲ್ಡಿಂಗ್ ಪರ್ಚೇಸ್ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚು ಇದೊಂದು ಸ್ಟೋರಿ ಹೇಳಬೇಕು ಅಂದ್ರೆ ಅದು ನಿಂಗೂ ಗೊತ್ತಿರೋದೆ. ಆಹಾ, ಎಷ್ಟು ವರ್ಷ ಆಯ್ತು ಬಿಲ್ಡಿಂಗ್ ಫೋಟೋಗಳು.
ಹೌದು,
ಫಸ್ಟ್ ಇಲ್ಲಿ ಕೂತ್ಕೊಂಬಿಡಮ್ಮ ಅಪ್ಪನ ಚೇರ್ ಮೇಲೆ.
ಎಸ್.
ಹಾ, ಇದು ಜರ್ನಿ.
Ravi Belagere office chair, ಆ ಚೇರ್ ಮೇಲೆ ಅದಾದ್ಮೇಲೆ ಕೂತಿರೋದು ನೀನು.
ಈ ಚೇರು ನಾನೇ ಈ ಸಾಹಸ ಮಾಡಿದ್ದು ನಾನೇ, ವಿತ್ ಅಪ್ಪಾಸ್ ಪರ್ಮಿಷನ್.
ಚೇತನ ಅವತ್ತು ಬಂದಿಲ್ಲ, ಕೂತಿಲ್ಲ.
ಯಾರೂ ಕೂತಿಲ್ಲ, ತಮಾಷೆಗೂ ಕೂತಿಲ್ಲ. ಅಪ್ಪ ಇದ್ದಾಗ ತಮಾಷೆಗೂ ಯಾರೂ ಕೂತಿರ್ಲಿಲ್ಲ, ಬೈ ಚಾನ್ಸು ಯಾರು ಕೂತಿರ್ಲಿಲ್ಲ. ಅದ್ರ ಮೇಲೆ ಇಷ್ಟು ಬೇಗ ನಾನು ಕೂತ್ಕೋತೀನಿ ಅಂತ ಕೂಡ ನಾನು ಅನ್ಕೊಂಡು ಇರ್ಲಿಲ್ಲ.
ಬಮ್ಮ ರವಿ ಬೆಳಗೆರೆ ರೆಸ್ಟ್ ತಗೊಂತ ಇದ್ದಂತ ಜಾಗ.
ಅಪ್ಪ ಮಲಗ್ತಾ ಇದ್ದಿದ್ದ ಹಾಸಿಗೆ ಇದು. ಸೊ ಇದು ಹಾಗೆ ಇದೆ. ಇಲ್ಲಿ ಅವರು ಒಂದ್ ಇಲ್ಲೂ ಪುಸ್ತಕಗಳಿದ್ವು, ಒಂದು ರ್ಯಾಕ್, ಪುಸ್ತಕದೊಂದಿಷ್ಟು ರ್ಯಾಕ್ ಇತ್ತು. ಇಲ್ಲಿ ಸರಿಸುಮಾರು ಒಂದು 3000ಕ್ಕಿಂತ ಜಾಸ್ತಿ ಪುಸ್ತಕಗಳಿತ್ತು. ಇಲ್ಲಿ ಟಿವಿ ಇರ್ಲಿಲ್ಲ.
ಹ್ಮ್
ಒಂದು ಅಪ್ಪ ಇರೋವರೆಗೂನು ಇಲ್ಲಿ ಪುಸ್ತಕದೊಂದು ರ್ಯಾಕ್ ಇತ್ತು.
ಹ್ಮ್
ಅದು ಹೆಂಗ್ ನಿಂತಿತ್ತೋ ಏನೋ ನನಗಂತೂ ಇವತ್ತಿಗೂ ಆಶ್ಚರ್ಯ ಆಗತ್ತೆ.
ಹ್ಮ್
ಒಂದು ನಟ್, ಒಂದೇ ಒಂದು ಎರಡು ಎರಡು ಒಂದು ನಟ್ಟಲ್ಲಿ ನಿಂತಿತ್ತದು. ಅದು ಯಾವಾಗ ಅಪ್ಪನ ಮೇಲೆ ಬೀಳ್ತಿತ್ತೋ ಏನೋ ಗೊತ್ತಿಲ್ಲ. ನಾವು ಇದನ್ನ ಪೇಂಟ್ ಕೂಡ ಮಾಡ್ಸಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಇಲ್ಲಿಂದ ಕಾಲ್ ಎತ್ತಿದ್ರು ಅಂದ್ರೆ ಒಂದ ಕೋರ್ಟ್ಗೆ ಆಚೆ ಹೋಗ್ಬೇಕು ಅವರು, ಇಲ್ಲ ಈ ತರ ಈ ಪುಲ್ವಾಮಾ ಅಟ್ಯಾಕ್ಸ್ಗೆ ಹೋಗ್ಬೇಕು.
ಹ್ಮ್
ನಾವ್ ಅವಾಗ ಸಿರಿ ಪೇಂಟ್ ಎಲ್ಲ ಮಾಡಿ ನಮ್ಗೆ ಜೀವ ಭಯ, ಅಪ್ಪ ಯಾವಾಗ ವಾಪಸ್ ಬರ್ತಾರೆ ಯಾವಾಗ ವಾಪಸ್ ಬರ್ತಾರೆ ಅನ್ನೋ ಟೆನ್ಷನ್ ಇರ್ತಿತ್ತು. ಆರಾಮಾಗಿ ಹೋಗ್ತಾರೆ ಅಂತಂದ್ರೆ ದಾಂಡೇಲಿಗೆ ಹೋಗ್ಬೇಕಿತ್ತು ಅವರು.
ಗುಡ್.
ಸೊ ದಾಂಡೇಲಿಗೆ ಹೋದ್ರುನು ಯಾವಾಗ ಎದ್ದು ಬಂದ್ಬಿಡ್ತಾರೆ ಅಂತ ಗೊತ್ತಿಲ್ಲ ಅವ್ರಿಗೆ. ಈ ಪೇಂಟ್ ವಾಸನೆ ಅವೆಲ್ಲ ತುಂಬಾ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಆಮೇಲೆ ಅವ್ರು ಬದುಕ್ತಾ ಇದ್ದಿದ್ದೇ ಆಫೀಸಲ್ಲಿ. ಸೊ ನಮಗೆ ಪೇಂಟ್ ಮಾಡ್ಸಕ್ ಪುರ್ಸೊತ್ತೇ ಇರ್ತಿರ್ಲಿಲ್ಲ. ತೇಪೆ ಹಚ್ಚ ಹೋಗೋಕ್ಕೂ ಟೈಮ್ ಆಗ್ತಿರ್ಲಿಲ್ಲ, ಆ ಪೇಂಟರ್ನ ಕರೆಸ್ಬಿಟ್ಟು ಮಾಡ್ಸೋಣ ಅಂತಂದ್ರೆ. ಸೊ ನಮ್ಗೆ ಪೇಂಟ್ ಮಾಡೋ ಸಮಯನೇ ಇರ್ಲಿಲ್ಲ. ಸೊ ನಮ್ಗೆ ಅದು ಬರೀ ಒಂದ್ ಎರಡು ನಟ್ಟಲ್ಲಿ ನಿಂತಿದೆ ಅನ್ನೋದು ನಮ್ಗೆ ಗೊತ್ತೇ ಆಗಿಲ್ಲ. ಇದೆಲ್ಲ ಆದ್ಮೇಲೆ ನಂದೊಂದು ತಿಕ್ಲಾಟ ಇತ್ತು, ಮುಟ್ಟಕ್ಕೆ ಯಾರಿಗೂ ಏನನ್ನೂ ಬಿಟ್ಟಿಲ್ಲ ನಾನು. ಇಲ್ಲ ಇಲ್ಲೇ ಇದಾರಪ್ಪ ಏನನ್ನು ಮುಟ್ಬೇಡಿ, ಇಲ್ಲೇ ಇದಾರಪ್ಪ ಏನನ್ನು ಮುಟ್ಬೇಡಿ ಅಂತ ನಂದೊಂದಿಷ್ಟು ಹುಚ್ಚಾಟಗಳಿದ್ವು. ಅದಾದ್ಮೇಲೆ ಕೊನೆಗೆ ಇಲ್ಲ ಮಾಡಿಸ್ಬೇಕಮ್ಮ, ಪೇಂಟಿಂಗ್ ಮಾಡಿಸ್ಬೇಕು, ಇದಕ್ಕೆ ನೆಸೆಸಿಟಿ ಇದೆ ಅಂದಾಗ ಅದ್ ತೆಗೆದ್ರೆ ಒಂದೇ ಒಂದ್ ನಟ್ಟಲ್ಲಿ ದಬಾರ್ ಅಂತ ಬಿದ್ದೋಯ್ತದು ಅದಷ್ಟು.
ಹ್ಮ್ ಹ್ಮ್
ಸೊ ಅದೊಂದ್ ಬದಲಾವಣೆ ಇಲ್ಲಿ ನಿಮಗೆ ಮೊದ್ಲು ಅಪ್ಪನ ಭೇಟಿ ಮಾಡಕ್ ಬಂದವರು ಆತ್ಮೀಯರಿಗೆ ಇದೊಂದ್ ಬದಲಾವಣೆ ಕಾಣಿಸುತ್ತೆ. ಇಲ್ಲಿ ರ್ಯಾಕ್ ಇಲ್ಲ,
ಅಲ್ಲ, ಇಲ್ಲೇ ಎಲ್ಲಾನು ಇತ್ತು ಬೇರೆ, ಸಿಗರೇಟ್ ಸೇದೋದ್ರಿಂದ ಹಿಡಿದು ಮಾಮೂಲಿ ಅಷ್ಟು ಗೊತ್ತು ಅಲ್ಲ, ಇದೆಯಾ?
ಇಲ್ಲ ಆಶ್ರಯ ಎಲ್ಲ ಇಟ್ಕೊಂಡಿದೀನಿ, ಆಶ್ರಯ ಇಟ್ಕೊಂಡಿದೀನಿ.
ಹ್ಮ್
ಸೊ ಅದೆಲ್ಲ ಇಟ್ಕೊಂಡಿದೀನಿ. ಬಟ್ ರ್ಯಾಕ್ ಒಂದ್ ದೊಡ್ಡ ಬದಲಾವಣೆ, ಅದು ಪುಸ್ತಕದ ರ್ಯಾಕ್.
ಅಲ್ಲ, ಈಗ ಯಾರು ಬಂದ್ರೆ ಅಲ್ಲಿ ಕೂತ್ಕೊಂಡು ಇದು ಮಾಡೋರು ಒಂದೇನಂದ್ರೆ ರವಿದು ಬಾಕ್ ಹಾಕ್ಬಿಡ್ತಾರೆ, ಯಾರು ಒಳಗಡೆ ಬರಂಗಿಲ್ಲ.
ಹೌದು, ನನ್ನನ್ನು ಮಾತನಾಡಿಸಬೇಡಿ,
ತಟ್ಟಂಗಿಲ್ಲ, ಏನಿಲ್ಲ. ಯಾವ ಬಾಕ್ಲು ಓಪನ್ ಆಗುತ್ತೋ ಅವತ್ತು ಒಳಗಡೆ ಬರ್ಬೇಕು.
ಹಾ ಹೌದೌದು, ಅದೆಲ್ಲ ಇತ್ತು. ಆಮೇಲೆ ಅವತ್ತಿನ ದಿನಕ್ಕೆ ಏನೇನೋ ಪೋಸ್ಟರ್ಸ್ ಇದು ಸ್ಟಿಕ್ಕರ್ಸ್ ಬರೋದು, ಯಾರ್ ಮಾತಾಡಿಸ್ಬಾರ್ದು ಅಂತ. ಇವಾಗ ವೀರೇಶ್ ಅವ್ರು ಮಾತಾಡಿಸ್ಬಾರ್ದು ಅಂದ್ರೆ ಸ್ಟಾಫ್ ಆಗಿದ್ರೆ, ನೀವ್ ಇಲ್ಲಿ ಕೆಲಸ ಮಾಡ್ತಿದ್ರೆ ವೀರೇಶ್ ಅವರು ನನ್ನನ್ನು ಇಷ್ಟು ಗಂಟೆ ಮಾತಾಡಿಸ್ಬಾರ್ದು ಅಂತಾನು ಸ್ಟಿಕ್ಕರ್ಸ್ ಇರ್ತಿತ್ತು.
ಗೊತ್ತು. ಒಂದು ತಮಾಷೆ ಅಂತಂದ್ರೆ ಬ್ಯಾಂಕಾಕ್ ಹೋಗಿದ್ದೆ ಅವಾಗ 2000ರಲ್ಲಿ.
ಸೊ
ಬ್ಯಾಂಕಾಕ್ ಹೋಗ್ಬೇಕಾದ್ರೆ ಥೈಲ್ಯಾಂಡ್ ಸಿಂಗಾಪುರ್ಗೆ. ನನಗೆ ಏನ ತಂದ್ಕೊಡ್ತೀಯಾ? ಏನು ಬೇಕು ಅಂದೆ. ಒಂದು ಅದ್ಭುತವಾದ ಪೆನ್ನು, ಅದ್ಭುತವಾದ ಪುಸ್ತಕಗಳು ತಗೊಂಬ, ಅಲ್ಲಿ ತುಂಬ ಚೆನ್ನಾಗಿರುತ್ತಂತೆ. ತಗೊಂಬಂದೆ ಒಂದು 4 ಪುಸ್ತಕಗಳು ತಗೊಂಬಂದೆ. ನನಗೆ ಅದು ಪುಸ್ತಕ ನನಗೇನು ಅನ್ನಿಸ್ಲಿಲ್ಲ, ನನಗೆ ಬೆಂಗಳೂರಲ್ಲಿ ಹಿಂಗಿದೆ ಹಂಗೆ ಇದೆ ಅಂತ ಅಂದ್ಬಿಟ್ಟು ನನಗೆ. ಬಟ್ ಕೊಟ್ಟಿದ್ದ ತಕ್ಷಣ ಆತ ಮಾಡಿದ್ದೇನು ಅಂದರೆ, ಹಿಂಗೆ ಮುಟ್ಟು ನೋಡಿ, ನೋಡು ಎಷ್ಟು ಅದ್ಭುತವಾಗಿದೆ, ಹಿಂಗೆ ಇಟ್ಕೊಂಡು ಇಂಥ ಪೇಪರ್ ಮೇಲೆ ಬರಿಬೇಕಣ ಅನ್ನೋರು.
ಹೌದು.
ಬಟ್ ಅಲ್ಲಿ ಹೋದ ಮೇಲೇನೆ chitraloka ಅಂತ ಅಂದ್ಬಿಟ್ಟು ವೆಬ್ಸೈಟ್ ಸ್ಟಾರ್ಟ್ ಆಗಕ್ಕೆ ಕಾರಣ ಆಗತ್ತೆ.
ಹಾ ಹಾ ಹಾ
ಅದು ಇನ್ನೊಂದ್ಸತಿ ಹೇಳ್ತೀನಿ. ಇದೊಂದು ಫೋಟೋ ಇದೆ, ತುಂಬಾ ಚೆನ್ನಾಗಿರೋ ಫೋಟೋ.
ಹಾ, ಅವತ್ತು ಮನೆಯಲ್ಲಿ ಅಪ್ಪ ಫೋಟೋಸ್ ತೆಗೆಸ್ಕೊತಾ ಇದ್ರು. ನಾನ್ ಇನ್ನ ಅವಾಗ ತಾನೇ ಎದ್ದ ಆಚೆ ಬಂದೆ, ಫೋಟೋ ಸೆಷನ್ ನಡೀತಾ ಇತ್ತು ಅಪ್ಪಂದು. ಬಾ ಮಗಳೇ ಅಂತಂದ್ಬಿಟ್ಟು, ಅದೇನ್ ಅವ್ರಿಗೆ ಅಷ್ಟು ಪ್ರೀತಿ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಇಷ್ಟು ದೊಡ್ಡದಾಗಿ ಮಾಡಿ ಇಟ್ಕೊಂಡ್ರು ಅದನ್ನ.
ಚಿತ್ರಲೋಕ.